ನೂತನ ಕಟ್ಟಡದಲ್ಲಿ ಕುರುಬೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆ ನಡೆಯಿತು. ರೈತರ ಅನುಕೂಲಕ್ಕೆ ನಮ್ಮ ಸಂಘ ಯಾವಾಗಲೂ ಸದಾ ಸಿದ್ಧವಾಗಿರುತ್ತದೆ. ರಸಗೊಬ್ಬರ, ಔಷಧಿಗಳ ಕೊರತೆ ನೀಗಿಸಲು ಸೂಕ್ತ ಕ್ರಮ ಜರುಗಿಸುವುದಾಗಿ ಸಿಇಒ ವೆಂಕಟೇಶ್ ಮೂರ್ತಿ ತಿಳಿಸಿದರು. ಚಿಂತಾಮಣಿ: ರೈತರ ಅನುಕೂಲಕ್ಕಾಗಿ ನಮ್ಮ ಕುರುಬೂರು ರೇಷ್ಮೆ ಬೆಳೆಗಾರರ ಸಂಘವು ಲಾಭ ನಷ್ಟದ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆದ್ದರಿಂದ ರೈತರಿಗೆ ಅನಿವಾರ್ಯವಾಗಿ ಬೇಕಾಗಿರ್ತಕ್ಕಂಥ ರಸಗೊಬ್ಬರ, ಔಷಧಿಗಳು ಒಳಗೊಂಡಂತೆ ಇನ್ನಿತರೆ ಅನುಕೂಲಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥದನ್ನ ನಮ್ಮ ಸಂಘ ಬಹು ಮುಖ್ಯವಾಗಿ ಒದಗಿಸಿಕೊಡಲು ಸಿದ್ಧವಾಗಿದೆ. ಹಾಗಾಗಿ ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದಕ್ಕೆ ತಮಗೆಲ್ಲರೂ ಸಹ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ವೆಂಕಟೇಶ್ ಮೂರ್ತಿ ಅವರು ಮಾತನಾಡಿ, ತಾಲೂಕಿನ ಕಸ್ಬಾ ಹೋಬಳಿಯ ಕುರುಬೂರು ಗ್ರಾಮದ ಕುರುಬೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆಯಲ್ಲಿ ಅವರು ಮಾತನಾಡಿ, ನಮ್ಮ ಸಹಕಾರ ಸಂಘದ ವತಿಯಿಂದ ರಸಗೊಬ್ಬರಗಳ ಮಳಿಗೆಯನ್ನು ನಡೆಸಲು ನಮ್ಮ ಸಿಬ್ಬಂದಿಯಲ್ಲಿ ಒಬ್ಬರು ಬಿಎಸ್ಸಿ ಕೃಷಿ ಪದವೀಧರರಾಗಿರಬೇಕು. ಹಾಗಾಗಿ ಈ ಒಂದು ನಿಯಮ ಇರುವುದರಿಂದ ಸ್ವಲ್ಪ ತಡವಾಗಿರ್ತಕ್ಕಂಥದ್ದು. ಆದಷ್ಟು ಬೇಗ ಈ ಒಂದು ನಿಯಮವನ್ನು ಪೂರೈಸಿ ಕೆಲವೇ ತಿಂಗಳಲ್ಲಿ ಎಲ್ಲರಿಗೂ ಸಹ ರಸಗೊಬ್ಬರ ದೊರೆಯುವಂತೆ ಮಾಡಲಾಗುವುದೆಂದು ತಿಳಿಸಿದರು. ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ ಮಾತನಾಡಿ, ನಮ್ಮ ಸಂಘದ ಸರ್ವ ಸದಸ್ಯರ ಸಂಘದ ಒಂದು ಸಹಕಾರ ಸಂಘವು ಸುಸಜ್ಜಿತವಾದ ಸಂಘದಲ್ಲಿ ಒಂದು ಕಟ್ಟಡವನ್ನು ಸಹ ನಿರ್ಮಿಸಿಕೊಳ್ಳಲಾಗಿದೆ ಮತ್ತು ನಮ್ಮ ಸಂಘದ ಹಲವು ಸದಸ್ಯರು ಹಲವು ಸಮಸ್ಯೆಗಳ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಡಿಸಿಸಿ ಬ್ಯಾಂಕ್ನ ಒಂದು ಆಡಳಿತ ಮಂಡಳಿ ಇಲ್ಲದೇ ಇರುವುದರಿಂದ ಈ ಒಂದು ಕೆಲವು ಸಮಸ್ಯೆಗಳನ್ನು ನಾವು ಪೂರೈಸಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಷ್ಟೇ ರೈತರಿಗೆ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಇತ್ಯರ್ಥಪಡಿಸುತ್ತೇವೆ ಎಂದು ಈ ಮೂಲಕ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಎಂದು ತಿಳಿಸುತ್ತೇನೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಕುರುಬೂರು ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಕೆಎಂ ಕೃಷ್ಣಪ್ಪ, ನಿರ್ದೇಶಕರಾದ KM Manjunath, KM Nataraj, M Shivareddy, Srinivas Gowda, Netaji Gowda, Vishwanatha Reddy, Muni Venkatappa, AG Krishnappa, Chandrakala ಸೇರಿದಂತೆ ಸದಸ್ಯರು ಮತ್ತು ಇನ್ನಿತರೆ ಹಲವಾರು ಗ್ರಾಮಸ್ಥರು ಮತ್ತು ಸದಸ್ಯರುಗಳು ಉಪಸ್ಥಿತರಿದ್ದರು.
ಅಂಗಡಿಗಳು ವಹಿವಾಟ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಆದ್ರೂ ಕೂಡ ನಮ್ಮ ಸಂಘ ವಹಿವಾಟು ಬ್ಯಾಂಕ್ ಇರ್ಬೋದು, ರೈತರ ಒಂದು ವ್ಯವಹಾರ ಇರ್ಬೋದು, ನಮ್ಮ ಕಮಿಟಿಯ ಒಂದು ಸಭೆ ಇರ್ಬೋದು, ಎಲ್ಲವನ್ನು ಕೂಡ ಸಾರ್ವಜನಿಕರ ಒಂದು ಮಹಾಸಭೆ ಇರ್ಬೋದು, ಎಲ್ಲವೂ ಕೂಡ ಬಾಡಿಗೆ ಕಟ್ಟಡದಲ್ಲಿ ಅಥವಾ ಆಚೆ ಪೆಂಡಾಲ್ ಹಾಕ್ಬಿಟ್ಟು ನಾವು ನಡೆಸಬೇಕಾಗಿತ್ತು. ಇವತ್ತು ನಮ್ಮೆಲ್ಲರ ಸಹಕಾರದಿಂದ ಹಾಗೂ ನಮ್ಮ ಸಿಇಒ ವೆಂಕಟೇಶ್ ಮೂರ್ತಿಯವರ ಒಂದು ಅವರ ಒಂದು ಮುತುವರ್ಜಿ, ಅವರ ಜವಾಬ್ದಾರಿ ಮಾಡಲೇಬೇಕು. ಈ ಗ್ರಾಮದಲ್ಲಿ ನಮ್ಮ ಸಂಘದ ಒಂದು ಕಟ್ಟಡವನ್ನ, ಸ್ವಂತ ಕಟ್ಟಡವನ್ನ ನಾವು ರೈತರಿಗೆ ಒಂದು ಕೊಡಬೇಕು ಅನ್ನೋ ಉದ್ದೇಶದಿಂದ ಅದಕ್ಕೆ ನಮ್ಮ ಕಮಿಟಿಯವರು ಕೂಡ ಅದಕ್ಕೆ ಬೆಂಬಲ ಕೊಟ್ಟು ಸಹಕರಿಸಿ ನಮ್ಮ ರೈತರ ಒಂದು ಶ್ರಮ ಮತ್ತು ಅವರ ಸಹಕಾರದಿಂದ ಇವತ್ತು ಒಳ್ಳೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನ ಈ ವ್ಯಾಪ್ತಿಯಲ್ಲಿ ಕುರುಬೂರು ಗ್ರಾಮಕ್ಕೆ ಸೇರಿದ ಪಂಚಾಯತಿ, ಕುರುಬೂರು ಸೊಸೈಟಿ ವ್ಯಾಪ್ತಿಗೆ ಸೇರಿದ ಎಲ್ಲಾ ಗ್ರಾಮಗಳ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ನಾವೆಲ್ಲರೂ ಕೂಡ ಅದಕ್ಕೆ ಸಹಕರಿಸಿದ್ರೆ ತಾವೆಲ್ಲರೂ ಕೂಡ ನಾನು ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅಲ್ಲದೆ ಇವತ್ತು ಕೆಲವು ಸಮಸ್ಯೆಗಳನ್ನ ನಮ್ಮ ರೈತರು ಕೇಳಿದ್ದಾರೆ. ಅದು ಕೇಳಬೇಕಾದ ವಿಷಯ ಕೇಳೋದು ಸಂಶಯ ಇಲ್ಲ, ತೊಂದರೆ ಇಲ್ಲ. ಆದ್ರೆ ಪರಿಸ್ಥಿತಿ 2 ವರ್ಷಗಳಿಂದ ಇಲ್ಲಿ ನಮ್ಮ ಬಾಡಿ ಇಲ್ಲ, DCC bank ಅಲ್ಲಿ ಕಮಿಟಿ ಇಲ್ಲ, ಅದು ಅಧಿಕಾರಿಗಳಿದ್ದಾರೆ. ಅಧಿಕಾರಿಗಳ ಹತ್ರ ಯಾವುದೇ ಡಾಕ್ಯುಮೆಂಟ್, ಯಾವುದೇ ಲೋನ್ ಅಪ್ಲಿಕೇಶನ್, ರಿನ್ಯೂವಲ್ ಇರ್ಬೋದು, ಹೊಸ ಮಂಜೂರಾತಿ ಇರ್ಬೋದು, ಯಾವುದಾದ್ರೂ ಕೂಡ ಈಗ ಮಂಜೂರಾತಿ ಆಗ್ತಾ ಇಲ್ಲ. ಬ್ಯಾಂಕ್ ಅಲ್ಲಿ ಸಮಸ್ಯೆ ಇದೆ, DCC bank ಅಲ್ಲಿ ಸಮಸ್ಯೆ ಇದೆ, ಚಿಂತಾಮಣಿ ಬ್ಯಾಂಕ್ ಅಲ್ಲಿ ಸಮಸ್ಯೆ ಇದೆ. ನಮ್ಮಿಂದ ಎಲ್ಲ ರೆಕಾರ್ಡು ಶ್ರೀನಿವಾಸ ಗೌಡ್ರು ಹೇಳಿದ್ರು, ಯಾವುದೇ ರೆಕಾರ್ಡ್ ನಮ್ಮ ಹತ್ರ ಇಲ್ಲ. ಪಂಚಾಯತ್ ನಾವು ಕಳಿಸ್ಕೊಟ್ಟಿದೀವಿ, ತೊಂದರೆ ಆಗಿದೆ. ಆದ್ರಿಂದ ರಿನ್ಯೂವಲ್ ಆಗ್ಲಿ ಸ್ಯಾಂಕ್ಷನ್ ಆಗ್ಲಿ ಆಗ್ಲಿಲ್ಲ. ಆದ್ರಿಂದ ಜನರಿಗೆ ನಾವು ಸ್ಪಂದಿಸಕ್ ಆಗ್ತಾ ಇಲ್ಲ. 2 ವರ್ಷದಿಂದ ಸರ್ಕಾರ ಬದಲಾವಣೆ ಆದಾಗ ತೊಂದರೆ ಆಗಿದೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಮ್ ಕೈಯಲ್ಲಿ ಆಗ್ತಾ ಇಲ್ಲ. ನಾವು ಕೆಲಸ ನಾವು ಮಾಡಿದೀವಿ, ನಮ್ಮ ಕಮಿಟಿ ಜವಾಬ್ದಾರಿ ನಾವು ಮಾಡಿದೀವಿ, ನಮ್ಮ ಸೊಸೈಟಿ ಸಿಇಒ ನಮ್ಮ ಕೆಲಸ ನಾವು ಮಾಡಿದ್ದಾರೆ, ಆದ್ರೆ ಆಗ್ತಾ ಇಲ್ಲ. ಅದೊಂದು ಕೊರತೆ. ಗೊಬ್ಬರದ ಹೇಳಿದ್ರು, ಗೊಬ್ಬರ ರೈತರು ಕೊಡ್ಬೇಕಾಗಿ ಬಹಳ ನಮಗೂ ಇದೆ, ಎಲ್ರಿಗೂ ಇದೆ, ಕಾಳಜಿ ಇದೆ. ರೈತರು ಗೊಬ್ಬರ ಕೊಡ್ಬೇಕು, ಆಮೇಲೆ ಮೆಡಿಸಿನ್ ಔಷಧಿ ಕೊಡ್ಕೊಳ್ಬೇಕು ಬೆಳೆಗೆ ಇದೆ, ಆದ್ರೆ ಆಗ್ತಾ ಇಲ್ಲ. ಗೊಬ್ಬರ ಏನಾಗಿದೆ, ಪ್ರೈವೇಟ್ ಅಂಗಡಿಗಳವ್ರು ಅವ್ರಿಗೆ ಕಾನೂನು ಇಲ್ಲ, ಅವ್ರು ಯಾವ ರೀತಿ ಆದ್ರೂ ಮಾಡ್ಬೋದು, ಯಾವ ರೀತಿ ಆದ್ರೂ ಮಾಡ್ಕೋಬಹುದು. ನಮ್ ಕೈಲಿ ಇಲ್ಲ. ನಾವು 1 ರೂಪಾಯಿ 70 ಪೈಸೆ ಲಾಭ, 262 ರೂಪಾಯಿ ಯೂರಿಯಾ ಕೊಟ್ರೆ 263 ರೂಪಾಯಿ ನಾವು ಲಾಭ ಇಲ್ಲ, ಲಾಭ ಇಲ್ಲ. ಅನ್ಲೋಡ್ ಮಾಡ್ಬೇಕು, ಲೋಡ್ ಮಾಡ್ಬೇಕು, ಅನ್ಲೋಡ್ ಮಾಡ್ಬೇಕು, ಲಾಭ ನೀಡಬೇಕು, ಅಲ್ಲಿರೋರಿಗೆ ಖರ್ಚು ಬರ್ಬೇಕು, ಬಾಡಿಗೆನೂ ಬರ್ಬೇಕು. ಆಗಲ್ಲ. ಆಗದೆ ಇದ್ರೆ ಚಿಂತೆ ಇಲ್ಲ, ಕೊಡೋಣ ಅಂತ ಇಲ್ಲ ಅಂಗಡಿಗಳು ಹೋದ್ ಸಲ ಕೊಟ್ಟಿವಿ. ಬೇರೆ ಗೊಬ್ಬರ ತಗೋಬೇಕು, ಬೇರೆ ಗೊಬ್ಬರ ತಗೊಂಡೇ ಇದ್ರೆ ಗೊಬ್ಬರ ಕಂಪನಿಯವ್ರು ಕೊಡೋದಿಲ್ಲ. ಬೇರೆ ಗೊಬ್ಬರ ತಗೊಂಡ್ರೆ ಈಗ ರೈತರು ತಗೊಳ್ಳೋದಿಲ್ಲ, ಬೇರೆ ಗೊಬ್ಬರ ತಗೊಂಡ್ರೆ ಬೇರೆ ರೈತರು ತಗೊಳ್ಳೋದಿಲ್ಲ. ಇದು ಸಮಸ್ಯೆ ಆಗಿದೆ, ನಮಗೆ ಅದರಿಂದ ತೊಂದರೆ ಆಗಿದೆ, ಲಾಸ್ ಆಗಿದೆ. ಆದ್ರಿಂದ ರೈತರು ಕೊಡಬೇಕಂತ ನಮ್ಮ ಕೈಲಿ ಆಗ್ತಾ ಇದೆ. ಇದೊಂದು ವಾಸ್ತವಾಂಶ ಇದೆ. ಯಾಕಂದ್ರೆ ಪ್ರೈವೇಟ್ ಅಂಗಡಿದಾರ 200 ರೂಪಾಯಿ ತಗೊಂತಾರೆ, 300 ರೂಪಾಯಿ ತಗೊಂತಾರೆ, 500 ರೂಪಾಯಿ, 400, 500 ರೂಪಾಯಿ ನಾವು ಮಾರಂಗಿಲ್ಲ. ನಾವು ಬಿಲ್ ಕೊಡ್ಬೇಕು. ಬಿಲ್ ಕೊಡದೇ ಇದ್ರಿಂದ ನಮಗೆ ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ಇದು ಮಾಡ್ತಾರೆ. ಈಗ PA ಆಗಿರ್ಬೇಕು, ಮೈನ್ ಆಫೀಸರ್ ಆಗಿರ್ಬೇಕು, ಅದು ಬೇರೆ. ಅದ್ರ ಜೊತೆಗೆ ನಾವು ನಮ್ಮ ಮನಸ್ಸ ಇಷ್ಟಾರ್ ಸಾಲ ಬರಲ್ಲ ಮಾರಂಗಿಲ್ಲ. ಸೊಸೈಟಿ ಜವಾಬ್ದಾರಿ ಇದೆ, ಮತ್ತೆ ಪ್ರೈವೇಟ್ ಅಂಗಡಿ ಜವಾಬ್ದಾರಿ ಇದೆ.
ಅದರಿಂದ ತೊಂದರೆ ಆಗಿದೆ, ತೊಂದರೆ ಆಗಿದೆ. ಮತ್ತೆ ಒಳ್ಳೆ ನಮ್ಮ ರೈತರಿಗೆ ಯಾರು ಇಷ್ಟು ವೆಂಕಟೇಶ್ ಮೂರ್ತಿ ನಮ್ಮ ಕಮಿಟಿಯವರಾಗಲಿ ಎಷ್ಟೇ ಕಷ್ಟಪಟ್ಟು ಬಿಲ್ಡಿಂಗ್ ಮಾಡಿದ್ರು ಕೂಡ ಇದು ಸಾರ್ವಜನಿಕ ರೈತರು ಅವರ ಸೊತ್ತು, ಅವರ ಶ್ರಮ, ಅವರ ಸಹಕಾರ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತದೆ. ಆದ್ರಿಂದ ನಾವು ಮಾಡ್ಬೇಕಂತ ಹೇಳಿ ಉದ್ದೇಶದಿಂದ ಈ ಕಟ್ಟಡವನ್ನು ಕಟ್ಟಿದ್ದೀವಿ. ಇವತ್ತು ನಾವು ಇದ್ದೀವಿ, ನಾಳೆ ಇರೋದಿಲ್ಲ. ಯಾರೇ ಬರ್ಲಿ, ಯಾರೇ ಹೋಗ್ಲಿ, ಈ ಕಟ್ಟಡ ಉಳಿತದೆ. ವೆಂಕಟೇಶ್ ಮೂರ್ತಿ ಅವರು ಇನ್ನೊಂದ್ ಕಡೆ ಹೋಗ್ಬೋದು, ಈ ಕಂಪ್ನಿ ನಾಳೆ ಬೇರೆಯವ್ರು ಬರ್ಬೋದು, ಅದೆಲ್ಲ ಮುಖ್ಯ. ಇದು ಶಾಶ್ವತವಾದ ಒಂದು ಕಟ್ಟಡ ಇವತ್ತು ನಮ್ಮ ಕುರುಬೂರು ಸೊಸೈಟಿ ಗ್ರಾಮದಲ್ಲಿ ಆಗಿದೆ. ಅದಕ್ಕೆ ಎಷ್ಟೇ ಕಷ್ಟಗಳು ತೊಂದರೆಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡಿ ಅದಕ್ಕೆ ಎದುರು ನಿಂತು ಅದನ್ನ ಕಷ್ಟಪಟ್ಟು ಇವತ್ತು ಅದನ್ನ ಕಾರ್ಯಗತ ಮಾಡಿ ಇವತ್ತು ಉದ್ಘಾಟನೆ ಮಾಡಿ ಇವತ್ತೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸುವಂತ ಒಂದು ಪುಣ್ಯ ದೊರೆತಿದೆ. ಅದಕ್ಕೆ ನಮ್ಮ ಕಮಿಟಿ ಬರುವರು, ನಮ್ಮ ಎಲ್ಲ ರೈತರಿಗೂ ಎಲ್ಲರಿಗೂ ಕೂಡ, ನಮ್ಮ ಸಿಇಒ ಅಂತೂ ನಮ್ಮ ಸಿಬ್ಬಂದಿ ಕೂಡ ಅದರಲ್ಲಿ ಕಷ್ಟ ಇದೆ, ಅವ್ರ ಶ್ರಮನೂ ಇದೆ ಇದರಲ್ಲಿ. ಅವರು ಕೂಡ ಎಲ್ಲರೂ ಕಷ್ಟಪಟ್ಟು ಇವತ್ತು ಒಳ್ಳೆಯ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನ ಕುರುಬೂರು ಗ್ರಾಮದಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.